ನಮಸ್ಕಾರ. ಇಂದಿನ ಚಿಂತನ ವೇದ ಮಂತ್ರಗಳ ಘೋಷದಿಂದ ಮೆದುಳಿನ ವಿಕಾಸನ ಉದ್ದೀಪನಗೊಳ್ಳುತ್ತದೆ ಅನ್ನೋ ವಿಷಯ ಇಂದಿನ ದೈನಂದಿನ ಚಿಂತನ. ಮುಕ್ತ ವಿದ್ರುಮೇ ಮನೀಲದವಳ ಛಾಯೆ ಯುಕ್ತ ಪಿಂತುರುದ್ರತ್ನಮಗುಡಂ ದತ್ವಾರ್ಥವರ್ಣಾತ್ಮಿಕ ಗಾಯತ್ರೀ ವರದಾಭಯಂ ಕುಶಕಶಾಂ ಶುಭ್ರಂಗಬಾಲಂ ಗದಾಂ ಶಂಖಂ ಚಕ್ರಗದಾರಯಂತ ಯುಗಳಂ ಹಸ್ತೈರ್ವಹಂದ್ಯಂ ಭಜೆ ದೋರ್ಭವಸ್ತುವಃ ಮಂತ್ರಮಿದಮರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಮಂತ್ರಗಳಲ್ಲಿ ಗುರುಮಂತ್ರ ಒಂದು ಮೃತ್ಯುಂಜ ಗಾಯತ್ರಿ ಮಂತ್ರ, ಎರಡನೆಯದು ಮೃತ್ಯುಂಜಯ ಮಂತ್ರ. ಮಿಕ್ಕ ಮಂತ್ರಗಳೆಲ್ಲ ದೇವತಾ ಮಂತ್ರಗಳು ಅನ್ನೋ ಹಾಗೆ ದಾರ್ಶನಿಕರು ಹೇಳ್ತಾರೆ. ಅಂದರೆ these two mantras are the primordial sound resonance of the primordial. ಇದು ಯಾರು ರಚಿಸಿದ್ದಲ್ಲ, ವಿಶ್ವಾಮಿತ್ರನಿಗೆ ಗೋಚಾರವಾಯಿತು. ಅಂತೆಯೇ ಬ್ರಾಹ್ಮಿ ಛಂದಸ್ಸಿನ ಮಹಾಮೃತ್ಯುಂಜಯ ಮಂತ್ರ ವಸಿಷ್ಠರಿಗೆ ಗೋಚಾರವಾಯಿತು. ಮಿಕ್ಕಿದ್ದೆಲ್ಲ ಅವರು ತಾವು ಕಂಡುಕೊಂಡಂಥ ಮಂತ್ರ. ಬೌದ್ಧ ವಿಜ್ಞಾನಿ ಹೋವರ್ಡ್ ಸ್ಟೇರಿಂಗ್ ಸ್ಟೇನಿಂಗಲ್ ಸ್ಟೇನಿಂಗ್ರಿಲ್ ತನ್ನ ವೈಜ್ಞಾನಿಕ ರೀತಿಯಲ್ಲಿ ಗಾಯತ್ರಿ ಮಂತ್ರನ ಶಬ್ದ ತರಂಗವನ್ನು ನೋಡಿದಾಗ ಅದು ಒಂದು ಲಕ್ಷ ಹತ್ತು ಸಾವಿರ ಹಜಾರ್ಸ್ ಪ್ರವಹಿಸುವುದನ್ನು ನೋಡ್ತಾನೆ. ಅದು ಮನುಷ್ಯನ sound resonance, quantum metaphysics, parapsychology ವಿಕಾಸದತ್ತ ಎನ್ಫೋಲ್ಡ್ಮೆಂಟ್ ಹತ್ರ ಕೊಂಡೊಯ್ಯುತ್ತದೆ ಅಂತ ಹೇಳಿ. ಸಾಮಾನ್ಯವಾಗಿ ಎಲ್ಲ ವೇದ ಮಂತ್ರಗಳು ಬೇರೆ ಬೇರೆ ಸ್ಪಂದನವನ್ನು ಉಂಟು ಮಾಡುತ್ತದೆ. ಗಾಯತ್ರಿ ಮಂತ್ರ ಸರ್ವತೋನ್ಮುಖವಾಗಿ ಬ್ರೈನ್ ಎನ್ಫೋಲ್ಡ್ಮೆಂಟ್, ಪರ್ಸನಾಲಿಟಿ ಎನ್ಫೋಲ್ಡ್ಮೆಂಟ್, ಅವನಿಗೆ ಆಯುರ ಆರೋಗ್ಯ ಐಶ್ವರ್ಯ ಧನ ಕನಕ ವಸ್ತು ಎಲ್ಲವನ್ನು ಇದಕ್ಕೆ ಬ್ರೈನ್ ಎನ್ಫೋಲ್ಡ್ಮೆಂಟ್ ವಿಕಾಸವಾದ ತಗೊಂಡು ಹೋಗುತ್ತೆ. ಮಹಾಮೃತ್ಯುಂಜಯ ಮಂತ್ರ ಅವನಿಗೆ ಬ್ಯಾರಿಯರ್ಸ್ ಇದ್ದರೆ ಆತಂಕಗಳು, ಆಯುರಾರೋಗ್ಯ ಇಂಥವ್ರಿಗೆಲ್ಲ ಇದು ಬರುತ್ತೆ. ಹೀಗೆ ಬೇರೆ ಬೇರೆ ಬೇ ಬೇಕಾದಷ್ಟು ಮಂತ್ರಗಳಿದೆ. ಮೇಧಾ ಸೂಕ್ತ ಬ್ರೈನ್ ಇದಕ್ಕೆ, ದುರ್ಗಾ ಸೂಕ್ತ To face the situation bravely, ರಕ್ಷಣೆಗೆ. ಶ್ರೀ ಸೂಕ್ತ ಫಾರ್ ಪ್ರಾಸ್ಪರಿಟಿ. ಮಹಾನಾರಾಯಣೋಪನಿಷತ್ತಲ್ಲಿ ಸುಮಾರು ಒಂದು ಮೂವತ್ತೈದು ನಲವತ್ತು ಮಂತ್ರಗಳು ಬರುತ್ತೆ. ಹೀಗೆ ಬೇರೆ ಬೇರೆ ಮಂತ್ರಗಳು ಬೇರೆ ಬೇರೆ ಕಾಲಕ್ಕೆ ಬೇರೆ ಬೇರೆ ರೂಪರೇಖೆಗಳಿಗೆ ಇದೆ. ಆದರೆ ಗಾಯತ್ರಿ ಮಂತ್ರ ಎಲ್ಲವನ್ನ ಸೃಷ್ಟಿಯ ಮೂಲ ಸ್ವರೂಪದವನ್ನು ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಉದ್ದೀಪನಗೊಳಿಸೋದು, awake on the personality of the total dimensions. ಸಾಮಾನ್ಯವಾಗಿ ಹೀಗೆ ಅದರಲ್ಲಿ ಕಾರಣ ಏನು ಅಂದರೆ ಮಂತ್ರಗಳಲ್ಲಿ ಸೌಂಡ್ ರೆಸೊನೆನ್ಸ್ ಇರುತ್ತೆ. ಸ್ವರ, ಅನುಸ್ವಾರ, ಉದಾತ್ತ, ಅನುದಾತ್ತ, ಸ್ವರಿತ, ಪ್ರಾಚಯ, ಕಂಬ, ಅನುಕಂಬ, ಹೀಗೆ ಏಳೆಂಟು ಲೆವೆಲ್ ಇರುತ್ತೆ. ಅದನ್ನು ಗುರಿ ಮುಖೇನ ಸಹ ಕಲಿಬೇಕಾಗತ್ತೆ. ಓದಿ ಇದನ್ನು ಮಾಡೋಕ್ಕಾಗೋದಿಲ್ಲ. ಹೀಗೆ ಧ್ವನಿ ಕಂಪನ ಸ್ಪಂದನಗಳು ಮನುಷ್ಯ ಮಾತ್ರವಲ್ಲ, ಪ್ರಾಣಿ ಪಕ್ಷಿ ಖಗ ಮೃಗ ಉರಗ ಗಿಡ ಮರಗಳ ಸ್ಪಂದಿಸಿ, ಗಿಡ ಮರಗಳು ಸ್ಪಂದಿಸಿ ಹೆಚ್ಚು ಈರುಳ್ಳಿಯನ್ನು, ಈರುಳ್ಳಿ ಇಳುವರಿ ಅಂದರೆ ಈಲ್ಡ್ ಈಲ್ಡ್ ಕೊಟ್ಟರು ಉಲ್ಲೇಖವನ್ನು ಬಹಳಷ್ಟು ಸಾರಿ ನಾವು ನೋಡುತ್ತೇವೆ. ಶಿಶುರ್ವ್ಯಕ್ತಿ ಪಶುರ್ವ್ಯಕ್ತಿ ವ್ಯಕ್ತಿಗಾನರ ಸಂಪಣಿ ಅನ್ನತ್ತೆ. ಭಾರತೀಯ ವಿದ್ಯಾಭವನ ಬೆಂಗಳೂರು ಇಸ್ಕಾನ್ನಲ್ಲಿ ಅವರ ಸೌಹಾರ್ದದಿಂದ Bharatiya Vidyabhavana plus joint venture ISKCON ಅಲ್ಲಿ ವೇದ ಸಂವಾದ ಅಂತ ಒಂದು ಏಳೆಂಟು ವರ್ಷದ ಹಿಂದೆ, ಒಂದು ಏಳೆಂಟು ವರ್ಷಗಳ ಕಾಲ ನಡೆಯಿತು. ದಿವಸಕ್ಕೆ ಐದಾರು ಜನ ರಿಸರ್ಚ್ ಮಾಡಿರೋರು ರಿಸರ್ಚ್ ಮಾಡಿರೋರು ಪೇಪರನ್ನು ಸಬ್ಮಿಟ್ ಮಾಡಿದ್ರು. ಅದರಲ್ಲಿ ಒಂದು ವರ್ಷ ವೇದ ಸಂವಾದ, ಅದರಲ್ಲಿ ಹೆಚ್ಚು ಕಮ್ಮಿ ನಲವತ್ತೆಂಟು ಜನ ಆಯ್ತಲ್ಲ, ಆರು ದಿವಸ ಎಂಟು ಜನ, ಎಂಟಾರು ನಲವತ್ತೆಂಟು ಪ್ರೋಗ್ರಾಮ್, ಮಾರ್ನಿಂಗ್ ಈವ್ನಿಂಗ್ ಪ್ರೋಗ್ರಾಮ್ ಇರೋದು. ಸೊ ಊಟ ತಿಂಡಿ ಎಲ್ಲ ಅರೇಂಜ್ ಮಾಡಿದ್ರು. ವೇದಿಕ್ ಸ್ಕಾಲರ್ಸು ವಿಷಯವನ್ನು ಅಗಾಧವಾದ ಪಾಂಡಿತ್ಯ ಮತ್ತು ವೈಜ್ಞಾನಿಕತೆಯಿಂದ ಆಗಿತ್ತು. ಕಲ್ಕತ್ತಾದ ಯೂನಿವರ್ಸಿಟಿಯ ಉಪಕುಲಪತಿ ಕುಲಪತಿಗಳಾದ ಭಟ್ಟಾಚಾರ್ಯ ಮಂಡಿಸಿದ ವಿಷಯದಲ್ಲಿ ಕಂಡುಬಂದ ಸಂಕ್ಷಿಪ್ತ ವಿಷಯ, ಅವರ ಹತ್ತು ವರ್ಷದ ಪುತ್ರನಿಗೆ ಹೃದಯದಲ್ಲಿ ಯಾವುದೋ ವ್ಯಾಧಿಯಿಂದ ಪಂಚರ್ ಆಗ್ತಿತ್ತು, ತೂತಾಗುತ್ತಿತ್ತು. ಶಸ್ತ್ರಚಿಕಿತ್ಸೆಗೆ
वातनोरघोरापापकाशिनी ध्यानस्तनुमा शन्तमया गिरीशन्तापिचाकशि यामिषं गिरिशन्तहस्ते विभरस्तवे शिवां गिरित्रदां गुरुवायुगुंसे पुरुषं जगतुश्शिवेन वचसा त्वा गिरिशाच्चापदामते यदा नः सर्वमिज्जगत यक्ष्मगं समन असुतो भक्ता प्रतपो देव्योऽभिषगङ्ग आशुयातु धान्य असंव्यस्ताम्रोर्ण उदवभ्रस्वमङ्गलये जयमां रुद्रो अभितो दिक्षुः सहस्रशो वैशाख।
शास्त्रोक्त पद्धति से बाबा को स्नान कराया जाता है।
ॐ नमस्ते अस्तु भगवन् विश्वेश्वराय महादेवाय त्र्यम्बकाय त्रिपुरान्तकाय त्रिअग्निकालाय कालाग्निरुद्राय नीलकण्ठाय मृत्युञ्जयाय सर्वेश्वराय सदाशिवाय श्रीमन्महादेवाय नमः। नमो नमस्तु। रामेशं नागेशं तारकामणीवारणस्यान्तिविशं गौतमी हिमालये वातनो रघोरपापकाशिनी ध्यानस्तनुमा शन्तमया गिरीशन्तापिचागशि यामिशं गिरिशन्तहस्ते विभरस्तवे शिवां गिरित्रदां गुरुवायुगुंसे पुरुषं जगतुः शिवेन वचसा त्वा गिरिशाच्च पदामते यदा नः सर्वमिज्जगदयक्ष्मगं समन असुतो यद्धमोचपतिभक्ता प्रतपो देव्योऽभिषगङ्ग आशुयातु धान्य असंव्यस्ताम्रोर्ण उदवभ्रस्वमङ्गलये जयमां रुद्रो अभितो दिक्षुः सहस्रशो वैशाख। ॐ नमस्ते अस्तु भगवन् विश्वेश्वराय महादेवाय त्र्यम्बकाय त्रिपुरान्तकाय त्रिअग्निकालाय कालाग्निरुद्राय नीलकण्ठाय मृत्युञ्जयाय सर्वेश्वराय सदाशिवाय श्रीमन्महादेवाय नमः। नमो नमस्तु। रामेशं नागेशं तारकामणीवारणस्यान्तिविशं गौतमी हिमालये।
ಅರುಣ ಸೂಕ್ತವಾದ ಮಂತ್ರವನ್ನು ಏಳು ಏಳು ದಿವಸ ಮೂರು ಗಂಟೆಗಳ ಕಾಲ ಅರುಣಮಂಡಲವನ್ನು ಬೆಳೆದು ಬರೆದು ಪೂಜೆ ಮಾಡಿ ಅದರ ಅದರ ಅಲ್ಲಿ ಕೂರಿಸಿ ಆ ಮಂತ್ರ ಸ್ಪಂದನದಿಂದ ಅವನಿಗೆ ಅದೆಲ್ಲ ಹಾರ್ಟೆಲ್ಲ ಪಂಚರ್ ಆಗೋದು ಸ್ಟಾಪ್ ಆಗಿತ್ತು, ಅದು ಹೀಲು ಆಗಿತ್ತು ಅನ್ನೋ ವಿಷಯವನ್ನು ಇನ್ನೂ ತುಂಬ ವಿಷಯಗಳನ್ನು ಅವರು ಹಂಚಿಕೊಂಡ್ರು.
ದ್ವಾರಕೆಯ ವಾಸ್ತವಿಕತೆಯನ್ನು ನೋಡಬಹುದು. ಏನು ಶ್ರೀಕೃಷ್ಣ ಪರಿತ್ರಾಣಾಯ ಸಾಧೂನಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗ.
ಅದ್ರ ಏನಾಗುತ್ತೆ, ಫೈವ್ ಶೀಟ್ಸ್ ಹೇಳಿದ್ನಲ್ಲ, ಈ ಡಿಜಿಟಲ್ ಕ್ಲಾಸ್ ಮಾತಾಡಿದಾಗ ಅನ್ನಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಪ್ರಾಣಮಯ ಕೋಶ, ಹೀಗೆ ಎಲ್ಲವೂ ಹೀಲಾಗ್ತಾ ಹೋಗುತ್ತೆ.
ಧರ್ಮ ಪ್ರಚಾರಕ್ಕಾಗಿ, ಅಧರ್ಮದ ವಿನಾಶಕ್ಕಾಗಿ ಸಂಸ್ಥಾಪನಾಥ ಸಂಭವಾಮಿ.
ಯಾವುದರಿಂದ?
ಹೀಗೆ ಪ್ರಸ್ತುತ ಬದುಕಿನಿಗೆ ಅದು ಉದಾಹರಣೆಯಾಗಿ ಯಾವತ್ತೂ ನಮಗೆ ಆದರ್ಶವಾಗಿದ್ದಾನೆ.
ಈ ಒಳಗಡೆ ಆನಂದಮಯ ಕೋಶ ಸೆಲ್ಫ್ ಸ್ಟೇಟಿಂದ ಈ ಇವೆಲ್ಲ ರೇಡಿಯೇಷನ್ ಸ್ಟಾರ್ಟ್ ಆಗುತ್ತೆ.
ಅಪ್ರತಿಮ ಧರ್ಮ ಪ್ರಚಾರಕನಾಗಿದ್ದಾನೆ.
ಇವೆಲ್ಲ ರೇಡಿಯೇಷನ್ ಡಿವೈನ್ ರೇಡಿಯೇಷನ್.
ಭಗವತಿ ಗೀತೆಯ ಪ್ರತಿ ಶ್ಲೋಕದಲ್ಲಿ ಕರ್ಮಯೋಗ, ಭಕ್ತಿಯೋಗ, ಜ್ಞಾನಯೋಗ ಎಂದೆಂದಿಗೂ ಪ್ರಪಂಚಕ್ಕೆ ದಾರಿದೀಪವಾಗಿದೆ.
ಹಾಗಾಗಿ ಇದು ಡಿವೈನ್ ವೈಬ್ರೇಷನ್. ಮಂತ್ರ ಅಂದರೆ ಮನ್ಮಸ್ತ್ರ ಆಯಿತೈತಿ ಮಂತ್ರ, ಡಿವೈನ್ ವೈಬ್ರೇಷನ್.
ನಮಗೆ ದುರ್ಯೋಧನ, ದುಶ್ಯಾಸನ, ಶಕುನಿ, ಕರ್ಣರು ಎದುರಾಗಬಹುದು.
ಇದು GAYITHRI ಮಂತ್ರದ ಅರ್ಥ ಬೇರೆ ದಿವಸ ಸಪರೇಟಾಗಿ ಅಂತ ಇಟ್ಟುಕೊಳ್ಳೋಣ.
ನಮಗೆ ಸಿಕ್ಕ ಪ್ರತಿಯೊಬ್ಬರೂ ಹೇಗಿರಬೇಕು, ಹೇಗೆ ವ್ಯವಹರಿಸಬೇಕು ಎಂಬುದನ್ನು ತಿಳಿಸಿ.
ಏಕೆ ಅಂತಂದರೆ ಇಪ್ಪತ್ತು ಮೂವತ್ತು ಜನ ವಿವಿಧವಾದ ಭಾಷ್ಯಾರ್ಥಗಳನ್ನು ಕೊಟ್ಟಿದ್ದಾರೆ,
नमामि शमीशाननिर्वाणरूपं विभुं व्याप।
ತತ್ವಾರ್ಥಗಳು, ಭಾಷ್ಯಾರ್ಥಗಳು, ಭಾವಾರ್ಥಗಳು. ಹಾಗಾಗಿ ಈಗ ಮ್ಯಾಗ್ನಾನಿಮಿಟಿಯನ್ನು ಮಾತ್ರ ಹಂಚ್ಕೋತೀನಿ. ಈಗ ಈ ಇದರ ಬಗ್ಗೆ ಹೇಳಬೇಕು ಅಂತಂತಂದರೆ ಹತ್ತಾರು ವೈಜ್ಞಾನಿಕ ರೀತಿ ಉಲ್ಲೇಖಗಳನ್ನು ಹೇಳ್ತೀನಿ. ಅದಕ್ಕೆ ಒಂದು ಸಾವಿರಾರು ಇದೆ. ಅಕ್ಬರ್ ಬೀರ್ಬಲ್ಲು ಒಮ್ಮೆ ಹೋಗ್ತಿದ್ದಾಗ ಭಿಕ್ಷೆ ಬೇಡಕ್ಕೆ ಒಬ್ಬ ಬ್ರಾಹ್ಮಣ ಬಂದ. ಆಗ ಅಕ್ಬರು ವ್ಯಂಗ್ಯವಾಗಿ ಬೀರ್ಬಲ್ ಕಡೆ ನೋಡ್ತಾನೆ, ನೋಡಿ ಬ್ರಾಹ್ಮಣರು ಹೇಗೆ ಇರಬೇಕು.
इंडिया में बारह ज्योतिर्लिंगास है, बट क्या है इन ज्योतिर्लिंगास की importance and why do Indians love to visit these temples?
ಆಗ ಬೈ Birbal ನಮ್ಮ ಮನೆಗೆ ಬಾ ಸಾಯಂಕಾಲ ಅಂತಾನೆ.
Well, it is believed that Jyotirlingas India की वो डिवाइन प्लेसेस है जहां लॉर्ड शिवा खुद आकर रहे थे in different forms.
ಮನೆಗೆ ಹೋದಾಗ ಭಿಕ್ಷೆ ಬೇಡಬೇಡ, ನೀ ಏನು ಬೇಕೋ ಬಂದು ವಾರಕ್ಕೊಂದ್ಸಲಿಯೋ ತಿಂಗಳಿಗೊಂದ್ಸಲಿಯೋ ಬಂದು ತೊಗೊಂಡೋಗು. ಆದರೆ ನೀವು ಮಾಡಬೇಕಾದ್ದು ತ್ರಿಕಾಲ ಸಂಧ್ಯಾ ವಂದನೆ, ತ್ರಿಕಾಲ ಒಂದು ಸಾವಿರದ ಎಂಟು Gayatri ಜಪ.
Jyotir means light और रेडियंस, लिंगा का मतलब है sign. So the word Jyotirlinga means radiant signs of Lord Shiva.
ಸ್ವಲ್ಪ ದಿವಸ ಬ್ರಾಹ್ಮಣ ತಗೊಂಡು ಹೋದ, ನಿಷ್ಠಾವಂತನಾಗಿ ಜಪ ಮಾಡ್ದ.
Somnath in Gujarat is the first Jyotirlinga और इसलिए ये
ಅಲ್ಲಿ ಮನೆ ಬಳಿ ಇದ್ದ ಅರಳಿಕಟ್ಟೆ ದೇವಸ್ಥಾನದಲ್ಲಿ ಅರ್ಚನೆಯನ್ನು ಮಾಡ್ತಾಯಿದ್ದ. ಅವನಲ್ಲಿ ಒಂದು ಇಂಡ್ಯೂಸ್ ಪವರ್ ಸ್ಟಾರ್ಟ್ ಆಯಿತು. ಅದು ಗೊತ್ತಾಗ್ತಿತ್ತು. ತ್ರಿಕಾಲವನ್ನು ಹೇಳ್ತಾ ಹೋದ ಬಂದವರಿಗೆಲ್ಲ ಅವರದ್ದು ನಿಸ್ವಾರ್ಥವಾಗಿ. ಆಮೇಲೆ ಡಿಸಪಿಯರ್ ಆಗ್ಬಿಟ್ಟ ಅವನು, ಕಾಣಲಿಲ್ಲ. ಒಂದು ದಿವಸ ಅಕ್ಬರು ಬೀರ್ಬಲ್ ಕಾಡಲ್ಲಿ ಹೋಗ್ತಿರುವಾಗ ನೋಡ್ತಾರೆ, ದೊಡ್ಡ ಗುರುಕುಲ, ವೇದಾಧ್ಯಯನ ನಡೀತಿದೆ, ನೂರಾರು ಜನ ಸಾವಿರಾರು ಜನ ವಿದ್ಯಾರ್ಥಿಗಳು. ಓ ಅಕ್ಬರ್ ನೋಡು, ಆ ಬ್ರಾಹ್ಮಣ ಇಲ್ಲಿ ನೋಡ್ತಾರೆ, ಅದೇ ಬ್ರಾಹ್ಮಣ ಗುರುಕುಲ ಗುರುವಾಗಿದ್ದಾನೆ, ಗುರುಕುಲ ನಡೀತಿದೆ, ಮಂತ್ರಘೋಷ ನಡೀತಿದೆ, ವೇದಾಧ್ಯಯನ ನಡೀತಿದೆ. ಆಗ ಅವ್ರನ್ನ ಕರೆದು ವಿಚಾರಿಸಲಾಗಿ, ಹೌದು, ನನಗೆ acquired lot of divine power and prosperity, ಈಗ ಜನ ತಾವಾಗೆ ತಂದು ಹಾಕ್ತಾರೆ, ಎಲ್ಲ ದನಕನಗೆಲ್ಲವನ್ನು ಗುರುಕುಲಗಳು ಕಟ್ಟಿದ್ದೀವಿ, ನೂರಾರು ಜನ ಕೆಲಸ ಮಾಡ್ತಾರೆ, ವಿದ್ಯಾರ್ಥಿಗಳಾಗಿದ್ದಾರೆ, ವೇದಾಧ್ಯಯನಗಳು ನಡೆಯುತ್ತೆ ಅಂತೆಲ್ಲ ಹೇಳ್ದ. ಅಂದರೆ ಆಗ ಅಕ್ಬರ್ಗೆ ಆಶ್ಚರ್ಯಪಟ್ಟು ಅಕ್ಬರ್ ನಾಮ ಅಂತ ಅವನು ಅವನು ತನ್ನ ಪುಸ್ತಕದಲ್ಲಿ ಗಾಯತ್ರಿ ಮಂತ್ರದ ಬಗ್ಗೆ ಬರೆದ ಬರೆದ ಅನ್ನೋ ಉಲ್ಲೇಖ ಇದೆ. ಹೀಗೆ ಹೇಳ್ತಾ ಹೋದಾಗ ವಿದ್ಯಾರಣ್ಯರು ಅವರ ಇದರಲ್ಲಿ ವಿಜಯನಗರದಲ್ಲಿ ಕ್ಷಾಮ ಉಂಟಾಯಿತು. ಆಗ ಸುಮಾರು ಒಂದು ಸಾವಿರದ ಎಂಟು ಜನನ ಬೇರೆ ಬೇರೆ ಕಡೆ ಕೂರಿಸಿ, ನೂರೆಂಟು ಜನ ಕೂರಿಸಿ ಗಾಯತ್ರಿ ಜಪವನ್ನು ಮಾಡಿಸಿ ಹೋಮ ಮಾಡಿದ್ರು. ಆಗ ಸ್ವಂತ ರಾಜ್ಯದಲ್ಲಿ ಮಳೆ ಬೆಳೆ ಆಯಿತು, ಸುಭಿಕ್ಷವಾಯಿತು ಅಂತ ಅದು ಉಲ್ಲೇಖ ಇದೆ. ಇನ್ನು ಬಾಗಣ್ಣನವರು ಅಂತ ಅಂದರೆ ಅವರ ಹೆಸರು ಗೋಪಾಲದಾಸರು ಅಂತ. ಅವರು ಯಾರೋ ಹೇಳಿದರು, ಯಾಕೆ ಕಾಲ ಕಳೀತೀರಾ, ಗಾಯತ್ರಿ ಉಪಾಸನೆ ಮಾಡಿ ಅಂತ. ಆಗ ಅವರು ಇದೇ ಥರ ಉಪಾಸನೆ ಮಾಡಿದ್ರಿಂದ ಅವರು ವಿಜಯದಾಸರ ಶಿಷ್ಯರಾಗಿ ಗೋಪಾಲದಾಸರು ಅನಿಸ್ಕೊಂಡ್ರು. ಅವರಿಗೆ ಭೃಗು ಮಹರ್ಷಿಗಳ ಸಂಭೂತರು ಅಂತಲೂ ಇದು ಬಂತು, ಬಿರುದು ಬಂತು. ಯಾಕೆ ಅಂತಂದರೆ ಅವರು ಮುಂದಿನ ಆಗು ಹೋಗುಗಳನ್ನೆಲ್ಲ ಹೇಳಕ್ಕೆ ಶುರು ಮಾಡಿದ್ರು. ಹೀಗೆ ವಿರಜಾನಂದರು ಮಥುರಾದಲ್ಲಿ ಕುರುಡರಾಗಿದ್ದರು. ಕಾಲ ಕಳೆಯುವುದೇ ಸುಮ್ಮನೆ ಕೂತಿದ್ದು ಕಾಲ ಕಳೆಯೋದು ಬದಲು ಗಾಯತ್ರಿ ಜಪ ಮಾಡಿದರು. ಯಾವಾಗಲೂ ತ್ರಿಕಾಲವಲ್ಲ, ಯಾವಾಗಲೆಲ್ಲ ಆ ಕಾಲದಲ್ಲೂ ಗಾಯತ್ರಿ ಜಪ ಮಾಡಿ ಮುಂದಿನ ಆಗು ಹೋಗುಗಳನ್ನೆಲ್ಲ ಹೇಳ್ತಾ ಹೋದರು.
ಆಗ ಅವ್ರನ್ನ ಯಾವುದೋ ಒಂದು ಅದ್ವೈತ ಆಶ್ರಮಕ್ಕೆ ವಿರಜಾನಂದರು ಸನ್ಯಾಸಿಗಳ ತಗೊಂಡ್ರು. ಅವರು ಬೇಕಾದಷ್ಟು ಇದನ್ನೆಲ್ಲ ಬರೆದಿದ್ದಾರೆ, ಶಾಸ್ತ್ರಾದಿಗಳನ್ನೆಲ್ಲ ಬರೆದಿದ್ದಾರೆ. ಅಷ್ಟು ಪಾಣಿನಿಯ ಅಷ್ಟಾಧ್ಯಾಯಿ ಸೂತ್ರಗಳಿಗೆಲ್ಲ ಇದು ಕಾಮೆಂಟ್ರಿ ಬೇಕಾದ ಕೆಲ ಹತ್ತರದ್ದು ಇದಾದ್ದು ಎಲ್ಲವನ್ನು ಅವರು ಸುಮ್ಮನೆ ಉಚ್ಚಾರಣೆ ಮಾಡಿದ್ರೆ ಸಾಕು, ಅವರಿಗೆ ಎಲ್ಲ ಗೋಚಾರವಾಗ್ತಿತ್ತು. ಹೀಗೆ ನೂರಾರು ಕಥೆಗಳಿದೆ, ಅವೆಲ್ಲ ವಾಸ್ತವಾಂಶವೇ. ಕೃಷ್ಣಾನಂದರು ಅಂತ ಸ್ವಾಮಿ ಪ್ರ ಪ್ರಭು ಜಿ ಅಂತ ಬರ್ತಾರೆ. ಅವ್ರಿಗೆ ಗೋಚಾರವಾಯ್ತಂತೆ, ಅವ್ರ ಮನೆಯಲ್ಲಿ ಎಲ್ಲರೂ ಉಪಾಸನೆ ಮಾಡಿದ್ರಂತ. ಅವ್ರಿಗೆ ಒಂಥರ ಡಿವೈನ್ ಪವರ್ ಬಂತು ಅಂತ. ಅವರಿಗೆ ಜೈಲಿಗೆ ಹಾಕಿದ್ರು ಇವ್ರನ್ನ ಬ್ರಿಟಿಷ್ ಗೌರ್ಮೆಂಟಲ್ಲಿ. ಇವರೆಲ್ಲ ಪ್ರಾರ್ಥನೆ ಮಾಡಿದ್ದಕ್ಕೆ ಅವ್ರನ್ನ ಆಟೋಮೆಟಿಕ್ ಅವ್ರು ಬಿಡಿಸಿದ್ರು ಅಂತ. ಇನ್ನೊಂದು ಈಚೆಗೆ ತಿಳಿದು ನಾಗೇಶ್ ಶರ್ಮಾ ಅಂತ ನಂಜನಗೂಡಿನವರು ಚಂದ್ರಶೇಖರ ಭಾರತಿಗಳು ಹತ್ತಿರ ಹೋದಾಗ, ನೀನು ತ್ರಿಕಾಲ ಸಂಧ್ಯಾ ವಂದನೆ ಮಾಡು, ಈ ಮೂರು ಕಾಲವೇ ಬೆಳಗಿನ ಸಾಯಂಕಾಲ ತನಕ ಒಂದು ತ್ರೀ ಮೂರು ತಿಂಗಳು ಮಾಡು ನೋಡು ಅಂತ. ಅವರು ನೂರು ಒಂದು ನಲವತ್ತೆಂಟು ದಿವಸ ಮಾಡಿದ್ರಲ್ಲಿ ಅವ್ರ ಕ್ಯಾನ್ಸರ್ ಕ್ಯೂರ್ ಆಯಿತು ಅಂತೆಲ್ಲ ಉಲ್ಲೇಖಗಳು ಇದೆ. ಹೀಗೆ ಅರುಣ ಅಂತ ಒಬ್ಬ ದಾನವ ಕೇಳಿರ್ತಾನೆ, ನಾನು ಎಲ್ಲಿ ನಾನು ಯಾರಿಂದಲೂ ಇದಾಗಬಾರ್ದು, ಸಾವು ಆಗಬಾರ್ದು ಅಂತ. ಆದರೆ ಅವ್ರು ಹೇಳ್ತಾರೆ, ದೇವಿ ಹೇಳ್ತಾಳೆ, ನೀನು ಯಾವತ್ತು ಗಾಯತ್ರಿ ಉಪಾಸನೆ ಬಿಡ್ತೀಯ ಅವತ್ತು ನಿನಗೆ ಸಾವಿರುತ್ತೆ. ನೀನು ಹೇಳಿದಾಗೆ ಸ ನಿನಗೆ ಪ್ರಾಣಿ ಪಕ್ಷಿ ಮನುಷ್ಯ ಯಾರಿಂದನೂ ಇರೋದಿಲ್ಲ, ಅದು ಹೇಗೋ ಒಂದು ಸಾವು ಬರುತ್ತೆ ಅಂತ. ಅವನು ಬಿಟ್ಟ, ಸನ್ಮಾರ್ಗ ದುರ್ಮ ದುಷ್ಟ ಮಾರ್ಗದಲ್ಲಿ ಹೋದ. ಆಗ ದುಂಬಿಯಾಗಿ ಅವನಿಗೆ ಗಾಯತ್ರಿ ಸಾವುಂಟಾಯಿತು. ಹೀಗೆ ಹತ್ತಾರಿಗೂ ಉಲ್ಲೇಖಗಳು.
ಮಂತ್ರಗಳ ಪ್ರಯೋಗದಲ್ಲಿ ಪ್ರಮಾದಗಳನ್ನು ತಪ್ಪಿಸುವುದಕ್ಕೋಸ್ಕರ, ಸರಿಯಾಗಿ ಉಪಯೋಗಕ್ಕೋಸ್ಕರ ಛಂ ಛಂದಸ್ಸನ್ನು ಛಂದೋನಿರ್ದೇಶನವನ್ನು ಮಾಡಿದ್ದಾರೆ. ಛಂದಸ್ಸು ಅಂದರೆ ಒಂದೊಂದಕ್ಕೂ ಒಂದೊಂದು ರಾಗ ಮೀಟರ್, ಅದರಲ್ಲಿ ಅಂದರೆ ಸೌಂಡ್ ರೆಸೊನೆನ್ಸ್. ಅದರಲ್ಲಿ ಒಂದು behind that metaphysics, parapsychology, quantum ಎಲ್ಲ ಇರುತ್ತೆ. ದಿವ್ಯಜ್ಞಾನಿಗಳಾದ ಮಹರ್ಷಿಗಳು ಅದಕ್ಕೆ ಒಂದು ಬೀಜಾಕ್ಷರಗಳನ್ನು ಕೊಟ್ಟು ಅಪಾರವಾದ ಶಕ್ತಿಯನ್ನು ಅದಕ್ಕೆ ಇದು ಮಾಡಿರ್ತಾರೆ, ಲೀಡ್ ಮಾಡಿರ್ತಾರೆ, ಗೈಡ್ ಮಾಡಿರ್ತಾರೆ. ಅದು ಯಾವ ಅದು ರೂಪ ಪಡೆಯುತ್ತೆ, ಯಾವ ರಾಗಗಳಿಂದ, ಯಾವ ನಾದದಿಂದ, ಯಾವ ಬೀಜಾಕ್ಷರಗಳಿಂದ ರೂಪ ಪಡೆಯುತ್ತೆ, ಯಾವ ಶಕ್ತಿ ಬರುತ್ತೆ, ಹೇಗೆ ಕೆಲಸ ಮಾಡುತ್ತೆ, ಯಾವ ಕಾರ್ಯಗಳೊಂದಿಗೆ ಅದು ಯೂಸ್ ಯೂಸ್ ಆಗುತ್ತೆ, ಪ್ರಯೋಗ ಆಗುತ್ತೆ. ಇದು ಮಂತ್ರಶಾಸ್ತ್ರವನ್ನು ರಚಿಸ್ತಾರೆ. ಅದಕ್ಕೆ ಸಂಹಿತ ಆವಾಗ ಅಂತ. ಹಿತ, ಸಂಹಿತ, ಸಂ ಒಳ್ಳೆಯದಕ್ಕೆ, ಹಿತ ಬಯಸು ಸಮಾಜಕ್ಕೆ, ಕೆಟ್ಟದಕ್ಕಾಗಲ್ಲ ಅದು. ಎಲ್ಲ ಛಂದಸ್ಸುಗಳು ವಾಗ್ೇಂದ್ರಿಯಗಳಲ್ಲಿ ಪ್ರಕಾಶಗೊಳ್ಳುವುದರಿಂದ ಮಂತ್ರದ ಛಂದಸ್ಸನ್ನು ಅದು ಪ್ರೊಸೀಜರ್ ಪ್ರಕಾರ ಮಾಡಬೇಕಾಗತ್ತೆ, ಯಾವುದೋ ಅಡ್ವರ್ಟೈಸ್ಮೆಂಟು ಇದ್ರ ರಾಗಗಳಲ್ಲ. ಆಗ ಆ ದೇವ್ ಆ ಮಂತ್ರದಿಂದ ಆ ದೇವತೆ, ಆ ಫೀಲ್ಡ್ ಆಫ್ ಎನರ್ಜಿ ಚಾನ ಚಾರ್ಜ್ ಆಗುತ್ತದು. ಅಂದರೆ ಆಯಾ ದೇವತೆಗಳಿಗೆ ಶಕ್ತಿಯನ್ನು ದೇವತೆ ಸ್ಮರಣೆ ಮಾ ಉಪಾಸನೆಯನ್ನು ಹೇಳ್ತಾ ಹೋಗ್ತಾರೆ. ತುಂಬ ಇದೆ ವಿಷಯಗಳು, ಅದನ್ನು ಸಾಧ್ಯವಾದಷ್ಟು ಮುಂದಿನ ಚಿಂತನದಲ್ಲಿ ಹಂಚಿಕೊಳ್ತಾ ಹೋಗ್ತೀನಿ. ಇದು ಇಂದಿನ ಚಿಂತನೆ. ನಮಸ್ಕಾರ, ನಮಸ್ಕಾರ.